ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗಿದೆ. ನೂರಾರು ವರ್ಷಗಳ ಕನಸು, ಹೋರಾಟ, ಬಲಿದಾನ ಎಲ್ಲದರ ಫಲ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗಿದೆ, ಬಾಲರಾಮನ ಪ್ರತಿಷ್ಠಾಪನೆಯಾಗಿದೆ. ದಿನನಿತ್ಯ ಲಕ್ಷಾಂತರ ಜನ ಬಂದು ಬಾಲರಾಮನ ಆಶೀರ್ವಾದವನ್ನ ಪಡ್ಕೋತಾ ಇದ್ದಾರೆ, ವಿಶೇಷವಾಗಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಭಕ್ತಾದಿಗಳ ಆಸೆಯನ್ನ ಖಂಡಿತವಾಗ್ಲೂ ಕೂಡ ರಾಮ ಈಡೇರಿಸ್ತಾನೆ, ಅದರಲ್ಲಿ ಯಾವುದೇ ರೀತಿಯ ಸಂದೇಹ ಬೇಡ. ಅದು ನೂರಕ್ಕೆ ನೂರರಷ್ಟು ಸತ್ಯ. ರಾಮನನ್ನ ಯಾರು ಆರಾಧನೆಯನ್ನ ಮಾಡ್ತಾರೋ, ಪೂಜಿಸ್ತಾರೋ, ರಾಮನನ್ ರಾಮನನ್ನ ಯಾರು ಬಹಳ ಭಕ್ತಿ ಭಾವದಿಂದ ಕಾಣ್ತಾರೋ ಅವ್ರು ಯಾರನ್ನು ಕೂಡ ರಾಮ ಕೈ ಬಿಟ್ಟಿರುವಂತ ಉದಾಹರಣೆ ಇಲ್ಲ. ಅದು ತಲತಲಾಂತರಗಳಿಂದಲೂ ಕೂಡ ನಡ್ಕೊಂಡು ಬಂದಿದೆ. ನೋಡಿ, ವಿಶೇಷವಾಗಿ ಶ್ರೀರಾಮ ಈ ಮೂರು ರಾಶಿಯವರಿಗೆ ಸಾಕಷ್ಟು ಆಶೀರ್ವಾದವನ್ನ ಮಾಡ್ತಾನೆ. ಈ ಮೂರು ರಾಶಿ ಶ್ರೀರಾಮನಿಗೆ ಬಹಳಷ್ಟು ಪ್ರಿಯವಾದಂತಹ ರಾಶಿಗಳು. ಹನ್ನೆರಡು ರಾಶಿಗಳ ಮೇಲೂ ಕೂಡ ರಾಮನ ಕೃಪೆ ಇದೆ. ಆದರೆ ಈ ಮೂರು ರಾಶಿಗಳ ಮೇಲೆ ಬಹಳಷ್ಟು ಕೃಪೆ ಇದೆ. ಈ ಮೂರು ರಾಶಿಯವರಿಗೆ ಬಹಳ ಒಳ್ಳೇದಾಗತ್ತೆ, ರಾಮನ ಸಂಪೂರ್ಣ ಆಶೀರ್ವಾದ ಇದೆ. ಮೊದಲ ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಸಾಕಷ್ಟು ಮಂಗಳಕರವಾದಂಥ ಫಲಿತಾಂಶ ರಾಮನಿಂದ, ಬಹಳಷ್ಟು ಶುಭಯೋಗಗಳು ರಾಮನಿಂದ. ಆರ್ಥಿಕ ಸ್ಥಿತಿ ಬಲವಾಗತ್ತೆ. ರಾಮನ ಸಂಪೂರ್ಣ ಕೃಪಕಟಾಕ್ಷ ವೃಷಭ ರಾಶಿಯವರಿಗಿದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಡೆತಡೆಗಳಿದ್ರೂ ಕೂಡ ಬಹಳ ಭಕ್ತಿ ಭಾವದಿಂದ ರಾಮನನ್ನ ಬೇಡ್ಕೊಳ್ಳಿ. ರಾಮ ಯಾವತ್ತೂ ಕೂಡ ಕೈಬಿಟ್ಟಂತ ಉದಾಹರಣೆಗಳಿಲ್ಲ, ಖಂಡಿತವಾಗ್ಲೂ ಕೂಡ ಈಡೇರಿಸ್ತಾನೆ. ರಾಮನ ಬಂಟ ಯಾರು ಹೇಳಿ? ಹನುಮಂತ. ಹನುಮಂತನಿಗೆ ಒಂದು ಅಪ್ಲಿಕೇಶನ್ ಹಾಕ್ಬಿಡಿ, ಖಂಡಿತ ಅದು ರಾಮನಿಗೆ ತಲುಪುತ್ತೆ. ನೋಡಿ, ಹೂಡಿಕೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತೀರಾ ವೃಷಭ ರಾಶಿಯವರು, ಅದೆಲ್ಲವನ್ನ ಕೂಡ ಮಾಡಿ ರಾಮನನ್ನ ನೆನಪಿಸ್ಕೊಂಡು ಎಲ್ಲ ರಂಗದಲ್ಲೂ ಕೂಡ ಒಳ್ಳೇದಾಗತ್ತೆ. ವೃಷಭ ರಾಶಿಯವರಿಗೆ ಖಂಡಿತ ಒಳ್ಳೇದಾಗುತ್ತೆ. ಹೊಸ ವ್ಯಾಪಾರ ವ್ಯವಹಾರವನ್ನ ಮಾಡಬೇಕು, ಖಂಡಿತ ಕೈ ಹಾಕಿ ಅದರಲ್ಲೂ ಕೂಡ ಯಶಸ್ಸನ್ನ ಗಳಿಸ್ತೀರಾ. ಒಟ್ಟಾರೆ ವೃಷಭ ರಾಶಿಯವರಿಗೆ ಒಳ್ಳೆಯ ಫಲಿತಾಂಶ, ರಾಮನ ಸಂಪೂರ್ಣ ಆಶೀರ್ವಾದ. ತುಲಾ ರಾಶಿ. ನೋಡಿ, ತುಲಾ ರಾಶಿ ಮಂಗಳಕರ ಯೋಗ, ಗ್ರಹಗಳ ಮೈತ್ರಿಯಿಂದ ಹನುಮಾನ್ ಮತ್ತು ಶ್ರೀರಾಮನ ವಿಶೇಷ ಆಶೀರ್ವಾದ ತುಲಾರಾಶಿಯವರಿಗೆ ಯಾವಾಗಲೂ ಕೂಡ ಇರುತ್ತೆ. ಆರ್ಥಿಕ ರಂಗದಲ್ಲಿ ತುಲಾರಾಶಿಯವರಿಗೆ ಅಪಾರವಾದಂಥ ಪ್ರಯೋಜನ. ಕಾರಣ, ರಾಮನ ಅನುಗ್ರಹದಿಂದ ನಿಮ್ಮ ಆದಾಯದಲ್ಲಿ ಹೆಚ್ಚಳ ಆಗತ್ತೆ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಜನರಿಗೆ ತಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಸಹಾಯ ಮಾಡುತ್ತೆ, ನಿಮ್ಮ ಗೌರವ ಹೆಚ್ಚಾಗುತ್ತೆ, ಕುಟುಂಬದ ಸಂಪೂರ್ಣ ಬೆಂಬಲ ಸಿಗುತ್ತೆ. ತುಲಾರಾಶಿಯವರಿಗೆ ಶ್ರೀರಾಮನ ಆಶೀರ್ವಾದದಿಂದ ದಾಂಪತ್ಯ ಜೀವನದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಸಿಗುತ್ತೆ. ಹಾಗಾಗಿ ರಾಮನನ್ನ ಧ್ಯಾನ ಮಾಡಿ, ರಾಮ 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 ಅನ್ನುವಂತಹ ನಾಮಸ್ಮರಣೆಯೊಂದೇ ಸಾಕು ನಮಗೆ. ರಾಮನನ್ನ ಧ್ಯಾನ ಮಾಡಿ ಖಂಡಿತವಾಗ್ಲೂ ಕೂಡ ನೀವು ಮನಸ್ಸಲ್ಲಿ ಏನು ಅನ್ಕೋತೀರೋ ಅದು ಖಂಡಿತ ಆಗ ಬರುತ್ತೆ.
ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಬಹಳ ಅದೃಷ್ಟವನ್ನ ತಂದು ಕೊಡ್ತಾನೆ ಶ್ರೀರಾಮ. ಶ್ರೀರಾಮ ಸಿಂಹರಾಶಿಯವರಿಗೆ ಬಹಳ ಇಷ್ಟವಾದಂತಹ ರಾಶಿ ಸಿಂಹರಾಶಿ ಶ್ರೀರಾಮನಿಗೆ. ಹಳೆಯ ಸಾಲದಿಂದ ಮುಕ್ತರಾಗ್ತೀರಾ ನೀವು ರಾಮನನ್ನ ಜಪಿಸಿದ್ರೆ. ಹೊಸ ಆದಾಯದ ಮೂಲಗಳು ಹುಟ್ಕೊಳ್ಳುತ್ತೆ ಸಿಂಹರಾಶಿಯವರಿಗೆ ರಾಮನನ್ನ ಜಪಿಸಿದ್ರೆ. ದೀರ್ಘಕಾಲದ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳೇನಾದ್ರೂ ಇದ್ರೆ ರಾಮನಾಮ ಸ್ಮರಣೆಯನ್ನ ಮಾಡಿ, ರಾಮನನ್ನ ಪೂಜಿಸಿ, ಭಕ್ತಿ ಭಾವದಿಂದ ಆರಾಧನೆಯನ್ನ ಮಾಡಿ, ಎಲ್ಲ ಸಮಸ್ಯೆಗಳು ಕೂಡ ಕೊನೆಗೊಳ್ಳುತ್ತೆ. ಮನೆಯಲ್ಲಿ ಮಂಗಳಕರ ಕಾರ್ಯಗಳು ವೇಗ ಪಡ್ಕೊಳ್ಳುತ್ತೆ. ಹೊಸ ಯೋಜನೆಗಳು ಸರಿಯಾದಂಥ ರೀತಿಯಲ್ಲಿ ಆರಂಭವನ್ನ ಪಡೆಯುತ್ತೆ. ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡ್ತಾನೆ ರಾಮ. ನೋಡಿ, ರಾಮ ರಾಮ ರಾಮ, ರಾಮನೇ ಎಲ್ಲ. ನೋಡಿ, ಐನೂರು ವರ್ಷಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ ಇವತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ರಾಮನನ್ನ ಯಾರು ಆರಾಧನೆ ಮಾಡ್ತಾರೆ, ಮನಸ್ಸಲ್ಲೇನೆ ಪೂಜೆ ಮಾಡ್ತಾರೆ, ಆತನನ್ನ ಭಕ್ತಿ ಭಾವವನ್ನ ಸಮರ್ಪಣೆ ಮಾಡ್ತಾರೆ, ಖಂಡಿತ ಯಾವತ್ತೂ ಕೂಡ ರಾಮ ಅವರನ್ನ ಕೈ ಬಿಟ್ಟಿರುವಂತ ಉದಾಹರಣೆ ಹಿಂದೂ ಇರಲ್ಲ, ಹಿಂದೂ ಇಲ್ಲ, ಅದು ಮುಂದೂ ಕೂಡ ಇಲ್ಲ. ಹಾಗಾಗಿ ರಾಮನನ್ನ ಜಪಿಸಿ, ರಾಮನಾಮ ಸ್ಮರಣೆಯನ್ನ ಮಾಡಿ, ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.